ನರ್ಮದೆ ಹರ್ ನಮಗಿಚ್ಚ ಕರ್ನಾಟಕದ ಮಂದಿಗೆ. ಸೊ ನಿಮ್ಮ ಕರ್ನಾಟಕದ ಮೊದಲನೇ ಹುಡುಗ ನಾನು ನರ್ಮದೆ ತಾಯಿಯ 3500 ಕಿಲೋಮೀಟರ್ ನಡುಗಾಲಿನಿಂದ ಪರಿಕ್ರಮ ಮಾಡ್ತಾ ಇದ್ದೀನಿ. ಸೊ ಇವಾಗ ಧಾವಡಿ ತಾಡನ ಮಹಾರಾಜಿ, ಇವಾಗ ನಾನು ಧಾವಡಿ ತಾಡ ಆಶ್ರಮದ ಕಡೆ ಬಂದಿದ್ದೆ ಬೆಳಿಗ್ಗೆ ಬೆಳಿಗ್ಗೆನೆ ಜಾವ. ಸೊ ಇದು ಆಶ್ರಮ ನೋಡ್ಕೋರಿ ಭಾಯ್, ಎಷ್ಟು ಸುಂದರವಾದ ಐತಿ. ಮತ್ತು ಈ ಆಶ್ರಮದಾಗ ಒಬ್ಬ ತಾಯಿ ಅದಾರ, ಈ 10th ಮಾಡ್ಯಾರ ಅವರು. ಏನು ನಮ್ಮ ಗುಡ್ಡಗಳಿಂದ ಏನು ಸಣ್ಣ ಸಣ್ಣ ಹುಡುಗರು ಬರ್ತಾರಲ್ಲ, ಅವರಿಗೆ ಇವರು ಫ್ರೀಯಾಗಿ ಎಜುಕೇಷನ್ ಕೊಡತ್ತಾರ, ಸಾಲಿ ಕಲ್ಸತ್ತಾರ. ಸೊ ಇಲ್ಲಿ ಎಲ್ಲ ಪರಿಕ್ರಮ ಮಾಡಿಸೋದು ಸೇವಾನೂ ಆಗತ್ತ, ಮತ್ತು ಇದರಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಶಿಕ್ಷಾನೂ ಕೊಡತ್ತಾರ. ಓದೋದು ಎಲ್ಲ ಕೂಡ ಇವರೇ ಮಾಡ್ತಾರೆ ಭಾಯ್. ಸತಿ ಸ್ಕೂಲ್ ನೋಡಿ, ಮನಿನೂ ಐತಿ ಇದು, ಇದರೊಳಗೆ ಸ್ಕೂಲ್ನು ಮಾಡ್ಕೊಂಡಾರ ಇವರು. ಇದು ವೈಟ್ ಬೋರ್ಡು ಮತ್ತು ಇದರ ಮೇಲೆ ಹಿಂದಿಯಲ್ಲಿ ಅ, ಆ, ಇ ಎಲ್ಲವನ್ನು ಬರ್ದಾರ. ಸೊ ಇದು ನೋಡಿ, ಎಲ್ಲ ನಮ್ಮ ಸಂಸ್ಕೃತವಾಗಿ ಎಲ್ಲ ಸ್ಟೂಡೆಂಟ್ಗಳಿಗೆ ಯಾವ ಥರನಾಗಿ ಸ್ಟಡಿ ಮಾಡಿಸ್ತಾರ ಅನ್ನೋದು ಎಲ್ಲ ಡೀಟೇಲ್ ಆಗಿ ಹೇಳ್ಕೊಟ್ಟಾರ. ಮತ್ತು ಈ ಆಶ್ರಮದ ಮೇನ್ ಏನಂದ್ರೆ, ಇವರು ಗೋಬರ್ ಅಂದ್ರೆ ಹಿಂಡಿ ಇರ್ತೈತಲ್ಲ ಬ ನಮ್ಮ ಆಕಳದು, ಅದರ ಗ್ಯಾಸನ್ನು ಯೂಸ್ ಮಾಡ್ತಾರೆ. ಇದು ನೋಡಿ, ಈ ಗ್ಯಾಸದ ಪೈಪ್ ಇದು. ಇದರಿಂದ ಎಲ್ಲ ಕೂಡ ವೇಸ್ಟೇಜ್ ಇಲ್ಲೇ ಬಂದು ಫೈರ್ ಆಗತ್ತೆ. ಅದರಿಂದ ಇಲ್ಲಿ ಊಟ ಕೂಡ ಅದರಿಂದನೇ ಮಾಡ್ಕೋತಾರೆ ಭಾಯ್. ಮತ್ತು ಇದರ ಸ್ವಲ್ಪ ಹಿಂದೆ ಬಂದ ತಕ್ಷಣ ಹೆಂಡಿಯಿಂದ ಯಾವ ಥರನಾಗಿ ಗ್ಯಾಸನ್ನು ಉತ್ಪತ್ತಿ ಮಾಡ್ತಾರ ಅದನ್ನು ನೋಡ್ಕೋರಿ. ನಮ್ಮ ಕರ್ನಾಟಕದಲ್ಲಿ ತುಂಬ ಕಮ್ಮಿನೇ ಯೂಸ್ ಮಾಡ್ತಾರೆ ಇದನ್ನು. ಯಾರ ಹೊಲದಲ್ಲಿ ಆಕಳು ಅದಾರು ಈ ಥರನಾಗಿ ಟೆಕ್ನಾಲಜಿ ಯೂಸ್ ಮಾಡಬಹುದು. ಮತ್ತು ಜೈವಿಕವಾಗಿ ತಮ್ಮ ಎಲ್ಲ ಇದು ನೋಡ್ರಿ, ಇದರಿಂದ ಒಳಗಡೆ ನೀರು ಹೋಗುತ್ತೆ. ನಮ್ಮ ಯಾವ ಥರನಾಗಿ ಗ್ಯಾಸನ್ನು ಯೂಸ್ ಮಾಡಬೇಕು ಅನ್ನೋದು ತಿಳ್ಕೋರಿ. ಇದನ್ನು ನೋಡಿ, LPG ಗಿಲ್ಪಿಜಿ ಎಲ್ಲ ಇದು ಫ್ರೀಯಾಗಿ ನಮ್ಮ ಮನೆಯಿಂದ ವೇಸ್ಟೇಜ್ ಬರುವ ಎಲ್ಲ ಏನು ಇದು ಇರುತ್ತಲ್ಲ ಹೆಂಡಿ, ಅದು ಅದರಿಂದನೇ ಇವರು ಗ್ಯಾಸನ್ನು ಉತ್ಪತ್ತಿ ಮಾಡ್ಯಾರ. ಇಲ್ಲಿ ಪ್ರೆಷರ್ ಹಾಕ್ಯಾರ, ಆ ಪ್ರೆಷರ್ದಿಂದ ಗ್ಯಾಸು ಒಳಗಡೆ ಹೋಗುತ್ತೆ.